ಆಗ್ತಾ ಇದ್ದ ಹಾಗ್ಲೇನೆ ನಾನು ಟೊಮೆಟೊ ಸೈಡ್ ಡಿಶ್ ಆಗುನು ತಿನ್ಬಹುದು.
ನಿಮ್ ಚಿಕ್ಕಮ್ಮ ಯಾಕೆ ಬರೋದಿಲ್ಲ ಅಂತ.
ಖುಷಿ ಐತ್ ನಿಂಗೆ?
ಹೌದು. ವೇಟ್ ಇದೆ ಏನಂತಂದ್ರೆ. ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದ clipping ಇದು. ನಾನು ಶುಕ್ರವಾರ ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ತರಕಾರಿಗಳಿತ್ತು, ಒಂದೊಂದು ಎರಡೆರಡು ಇತ್ತು, ಅದನ್ನೆಲ್ಲ ಸೇರಿಸ್ಬಿಟ್ಟು ಪಲಾವ್ ಮಾಡ್ತಾ ಇದ್ದೀನಿ. ಅನ್ನ ಸಾರು ತಿಂದು ತಿಂದು ನನಗೂ ಕೂಡ ಬೇಜಾರಾಗ್ಬಿಟ್ಟಿತ್ತು ಇತ್ತೀಚಿನ ದಿನಗಳಲ್ಲಿ. ಸ್ವಲ್ಪ ಮಸಾಲೆ ಕೂಡ ರುಬ್ಬಿಟ್ಟು ಸೇರಿಸ್ದೆ. ನಾನೇನ್ ಡೀಟೇಲ್ ಆಗಿ ಮತ್ತೆ ರೆಸಿಪಿನ ಶೂಟ್ ಮಾಡ್ಕೊಂಡಿಲ್ಲ. ಆ ಪಲಾವ್ ಮಾಡೋದಕ್ಕೆ ಎಲ್ಲರಿಗೂ ಬರ್ತದೆ ಅಂತ ಹೇಳ್ಬಿಟ್ಟು ಇವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ ಒಂದ್ ವಿಸಲ್ ಕೂಗಿಸ್ಕೊಂಡೆ. ಕೆಲವೊಮ್ಮೆ ನನ್ಗೆ 2 ವಿಸಲ್ ಕೂಗಿಸ್ಕೊಳ್ತೀನಿ. ನನ್ನ ಹತ್ರ ಹಸಿ ಬಟಾಣಿ ಇರ್ಲಿಲ್ಲ ಇವತ್ತು, ಒಣಗಿದ ಬಟಾಣಿನ ನೆನೆ ಹಾಕ್ಬಿಟ್ಟು ಪಲಾವ್ ಮಾಡಿದ್ದಾಗಿತ್ತು, ಹಂಗಾಗಿ 2 ವಿಸಲ್ ಕೂಗಿಸ್ಕೊಂಡೆ. ನಾನು ತುಂಬಾ ಹೊತ್ತು ಬಿಟ್ಬಿಟ್ಟು ಕುಕ್ಕರ್ ಓಪನ್ ಮಾಡಿದ್ದೆ, ಹಂಗಾಗಿ ಸ್ವಲ್ಪ ಅಂದ್ರೆ ತಣ್ಣಗಾದ್ರಿಂದ ಸ್ವಲ್ಪ ಗಟ್ಟಿಯಾಗಿತ್ತು ಅಂತ ಅನ್ಸ್ತು. ನಂತರ ಈ ತರ ಹೋಟೆಲ್ಲಿ ಮಿಕ್ಸ್ ಮಾಡಿದ ನಂತರ ಸರಿ ಹೋಯ್ತು. ನಾರ್ಮಲಿ ಸೋನಾ ಮಸೂರಿ ರೈಸ್ ಅಲ್ಲೇ ಮಾಡಿದ್ದೆ ಇವತ್ತು ಪಲಾವನ್ನ, ಹಾಗೆ ಮೊಸರಿತ್ತು. ನೆಕ್ಸ್ಟ್ ಡೇ ನಾನು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಆ ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೆ. ಮೊದ್ಲಿಗೆ ಒಂದು ಬಾಣ್ಲೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಹಾಗೆ ಸ್ವಲ್ಪ ಸಾಸಿವೆ ಹಾಕಿದ್ದೆ, ಸ್ವಲ್ಪ ಜೀರಿಗೆ ಕೂಡ ಸೇರ್ಸಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದಾಗ್ಲೇನೆ ಇನ್ನ ಇದ್ರ ಜೊತೆನಲ್ಲೇನೆ ಒಂದು ಬ್ಯಾಡ್ಗೆ ಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಬಿಟ್ಟು ಸೇರಿಸ್ತೀನಿ. ಹಾಗೆ ಒಂದು 3-4 ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಬಿಟ್ಟು ಸೇರ್ಸಿದೀನಿ ಸಿಪ್ಪೆ ತೆಗೆದು. ಬೆಳ್ಳುಳ್ಳಿ ಹಾಕೋದ್ರಿಂದ ಒಂದ್ ಒಳ್ಳೆ ಘಮ ಬರ್ತದೆ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಫ್ರೈ ಆಗಿದ ನಂತರ ನಾನಿಲ್ಲಿ ಬ್ಯಾಡ್ಗೆ ಮೆಣಸನ್ನ ಸೇರ್ಸಿದೀನಿ, ಹಾಗೆ ಕರಿಬೇವು ಕೂಡ ಸೇರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಗಾತ್ರದ ಈರುಳ್ಳಿ ಕೂಡ ಕಟ್ ಮಾಡ್ಬಿಟ್ಟು ಸೇರಿಸಿದ್ದೆ, ಅದ್ರ ಜೊತೆ ಕರಿಬೇವನ್ನು ಕೂಡ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವರೆಗೂ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗ್ತಾ ಇದ್ದ ಹಾಗ್ಲೇನೆ ನಾನು ಟೊಮೆಟೊ ಕೂಡ ಸೇರಿಸಿದ್ದೀನಿ. ಒಂದು ಚಿಕ್ಕ ಗಾತ್ರದ ಟೊಮೆಟೊ ಸೇರಿಸಿದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಈ ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ್ ಬರ್ಲಿ ಅನ್ನೋಕ್ಕೋಸ್ಕರ ಸ್ವಲ್ಪ ಹೊತ್ತು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಹೀಗೆ ಬಿಟ್ಟಿದ್ದೆ ನಾನು. ನಂತರ ನಾನು ಕಟ್ ಮಾಡಿಟ್ಟಂತಹ ಬೆಂಡೆಕಾಯನ್ನ ಇದ್ರ ಜೊತೆನಲ್ಲೇ ಸೇರಿಸ್ಕೊಳ್ತಾ ಇದ್ದೀನಿ. ಸುಮಾರು 1/4 ಕೆಜಿಯಷ್ಟು ಬೆಂಡೆಕಾಯನ್ನ ನೀಟಾಗಿ ತೊಳೆದು ಈ ತರ ಕಟ್ ಮಾಡಿಟ್ಟಿದ್ದೆ. ಇವಾಗ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ನಾನು ಸ್ವಲ್ಪ ಉಪ್ಪನ್ನ ಹಾಕಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಬೇಯೋದಕ್ ಬಿಡ್ತಾ ಇದ್ದೀನಿ. ಮೊದ್ಲಿಗೆ ಸ್ಪೈಸಸ್ ಹಾಕ್ಬಿಟ್ರೆ ಬೆಂಡೆಕಾಯಿ ನೀಟಾಗಿ ಬೆಂದ್ ಬರೋದಿಲ್ಲ, ಹಂಗಾಗಿ ನಾನು ಮೊದ್ಲಿಗೆ ಬೆಂಡೆಕಾಯಿನ ಇದ್ರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ ಎಣ್ಣೆನಲ್ಲಿ. ಬೆಂಡೆಕಾಯಿ ಬೆಂದಿದ ನಂತರ ನಾನು ಲಿಡ್ ಅನ್ನ ಓಪನ್ ಮಾಡ್ತಾ ಇರುವಂತದ್ದು. ಇವಾಗ ನಾನು ಸ್ವಲ್ಪ ಈ ಗರಂ ಮಸಾಲ, ಹಾಗೆ ಸ್ವಲ್ಪ ಖಾರ ಪೌಡರ್, ಸ್ವಲ್ಪ ಅರಿಶಿನ ಪೌಡರ್ ಮೂರನ್ನು ಕೂಡ ಸೇರಿಸಿದ್ದೀನಿ. ಎಲ್ಲಾನು 1/4 ಸ್ಪೂನ್ಗಿಂತಲೂ ಕಡಿಮೆನೆ ಸೇರಿಸಿದ್ದೀನಿ. ನಮ್ಮನೆಯಲ್ಲಿ ನಾನು ತೀರಾ ಸ್ಪೈಸಿ ಹಾಕೋದಿಲ್ಲ ಯಾವ ಅಡ್ಗೆಗೂನು, ಹಂಗಾಗಿ ಇವಾಗ ಒಂದ್ 2 ಸ್ಪೂನ್ ಅಷ್ಟು ನೀರನ್ನ ಸೇರಿಸಿದ್ದೀನಿ.
ಅಂದ್ರೆ ಮಸಾಲೆ ಎಲ್ಲ ಬೆಂಡೆಕಾಯಿಗೆ ಹೊಂದ್ಕೊಳ್ಳಿ ಅನ್ನೋಗೋಸ್ಕರ ಅಷ್ಟೇನೆ, ಇನ್ನೇನಿಲ್ಲ. ಕೊನೆಯಲ್ಲಿ ಫ್ರೆಶ್ ಆಗಿ ತುರಿದಿರುವಂತಹ ಸ್ವಲ್ಪ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪನ್ನ ಸೇರಿಸಿದೀನಿ. ಇವಾಗ ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಇದನ್ನ ಡ್ರೈ ಆಗೋವರೆಗೂ ನಾನು ಬೇಯಿಸ್ಕೊಳ್ತೀನಿ. ಬೆಂಡೆಕಾಯಿ ಪಲ್ಯ ರೆಡಿ ಆಗೇ ಹೋಯ್ತು, ಇಷ್ಟೇನೆ. ನೀವು ಕೇಳ್ಬೋದು, ಲೋಳೆ ಅಂಶ ಇರೋದಿಲ್ವಾ ವಿದ್ಯಾ ಅಂತ. ಈ ಟೊಮೆಟೊ ಎಲ್ಲ ಹಾಕ್ತೀವಿ ಅಲ್ವಾ, ಲೋಳೆ ಅಂಶ ಏನು ಕೂಡ ಇರೋದಿಲ್ಲ. ಮತ್ತೆ ಮೊದ್ಲಿಗೆ ಬೆಂಡೆಕಾಯಿ ಫ್ರೈ ಮಾಡ್ಕೊಂಡು ನಂತರ ಮತ್ತೆ ಒಗ್ಗರಣೆನಲ್ಲಿ ಹಾಕ್ಬೇಕು, ಆ ತರ ಏನಿಲ್ಲ. ನಾನು ಈ ತರ ಒಟ್ಟಿಗೆನೆ ಮಾಡುವಂತದ್ದು. ಬೆಂಡೆಕಾಯಿ ಪಲ್ಯ ರೆಡಿ ಆಯ್ತು. ಊಟದ ಜೊತೆ ಸೈಡ್ ಡಿಶ್ ಆಗುನು ತಿನ್ಬಹುದು, ಇಲ್ಲ ಅಂತಂದ್ರೆ ಚಪಾತಿ ಜೊತೆ ಎಲ್ಲ ತಿನ್ಬಹುದು. ಚೆನ್ನಾಗಿತ್ತು, ಟೇಸ್ಟಿ ಆಗಿ ಬಂದಿತ್ತು. ನಾನು ಅಂದ್ರೆ ಕೆಲವೊಂದ್ ಟೈಮ್ ನಲ್ಲಿ ಒಂದೊಂದ್ ತರ ಅಂದ್ರೆ ವೆರೈಟೀಸ್ ಮಾಡ್ತೀನಿ ಬೆಂಡೆಕಾಯಿ ಪಲ್ಯ. ಫುಲ್ ಮೋಡದ ವಾತಾವರಣ ಆಗಿತ್ತು, ಹಾಗಾಗಿ ನಾನು ಕೆಳಗಡೆ ಹೋಗಿದ್ದೆ ಬಟ್ಟೆ ತರೋದಕ್ಕೆ ಅಂತ. ಅಷ್ಟರಲ್ಲಿ ಮಳೆ ಕೂಡ ಬಂತು. ಹಾಗಾಗಿ ಬಟ್ಟೆ ಎಲ್ಲ ತಂದು ಅಂಗಳದಲ್ಲಿ ಹಾಕ್ತಾ ಇದ್ದೆ. ಚಿಕ್ಕದಾಗಿ ಮಳೆ ಬಂತು. ವಿಜಯತೆ ಎಲ್ಲೋ ಹೋದವರು ಬರ್ತಾ ಇದ್ರು. ಇನ್ನ ಊಟಕ್ಕೆ ಸಮಯ ಇದೆ ಅಂತ ಒಂದು ಸೀರೆಗೆ ಫಾಲ್ ಹಚ್ತಾ ಕುಂತಿದ್ದೆ ನಾನು. ಒಂದು ಸೀರೆಗೆ ಫಾಲ್ ಹಚ್ಕೊಂಡು ಕೊನೆಗೆ ಊಟಕ್ಕೆ ಹೋದ್ರೆ ಆಯ್ತು ಅಂತ. ಆವಾಗ್ಲೇ ನಾನು ಬೆಂಡೆಕಾಯಿ ಪಲ್ಯನ ಸರ್ವ್ ಮಾಡಿ ತೋರ್ಸಿರ್ಲಿಲ್ಲ ಅಲ್ವಾ, ಹಂಗಾಗಿ ಇವಾಗ ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ.
ಇವತ್ತು ಶನಿವಾರ ಮಧ್ಯಾಹ್ನ ಸುಮಾರು 3:05. ನಾನು ರೆಡಿಯಾಗಿ ಪಾಪು ಸ್ಕೂಲ್ ಹತ್ರ ಹೊರಟಿದ್ದೀನಿ. ಪಾಪುದು ತುಂಬ ದಿನದ ಆಸೆ, ಯಾವಾಗಲೂ ಹೇಳ್ತಿರ್ತಾನೆ, ಒಂದಿನ ಬಾ ಚಿಕ್ಕಮ್ಮ ನನ್ನ ಕರೆಯೋದಕ್ಕೆ, ಪ್ಲೀಸ್ ಚಿಕ್ಕಮ್ಮ ಅಂತೆಲ್ಲ ಹೇಳ್ತಿರ್ತಾನೆ. ಇತ್ತೀಚೆಗಂತೂ ಸುಮಾರು 1ರಿಂದ 1.5 ವರ್ಷನೇ ಆಯಿತು, ಯಾವಾಗಲೂ ಹೇಳ್ತಾನೆ ಒಂದಿನ ಬಾ ಚಿಕ್ಕಮ್ಮ ಕರೆಯೋದಕ್ಕೆ ಅಂತ. ಅಂದ್ರೆ ತುಂಬಾ ಜನ ವಿಡಿಯೋಸ್ ಎಲ್ಲ ನೋಡ್ತಾರಲ್ವಾ, ಪೇರೆಂಟ್ಸ್ ಎಲ್ಲ ನೋಡ್ತಾರಲ್ವಾ, ಜೊತೆ ಮಕ್ಕಳು ನೋಡ್ತಾರಲ್ವಾ, ಅವನ ಹತ್ರ ಕೇಳ್ತಿರ್ತಾರಂತೆ. ಹೇಳ್ತಾನೆ, ಅಂದ್ರೆ ನಿಮ್ ಚಿಕ್ಕಮ್ಮ ಯಾಕೆ ಬರೋದಿಲ್ಲ ಅಂತೆಲ್ಲ ಕೇಳ್ತಾರಂತೆ, ಹೇಳ್ತಿರ್ತಾನೆ ಪಾಪು. ಈ ತರ ತುಂಬಾ ದಿನದ ಆಸೆ ಪಾಪುದು. ನಿನ್ನೆ ಹೇಳಿದ್ದೀನಿ ಬರ್ತೀನಿ ಮಗ್ನೆ ಇವತ್ತಾದ್ರೂ ಅಂತ. ಅವನಿಗೆ ಗೊತ್ತಿದೆ, ಆದ್ರೂ ಎಲ್ಲೋ ಒಂದ್ ಕಡೆ ಸ್ವಲ್ಪ ಅಂದ್ರೆ ಅನುಮಾನದಲ್ಲೇ ಇರ್ತಾನೆ, ಬರ್ತೀನೋ ಇಲ್ವೋ ನಾನು ಅಂತ. ನೋಡೋಣ ಪಾಪುದು ರಿಯಾಕ್ಷನ್ ಹೇಗಿರ್ತದೆ ಅಂತ. ಬನ್ನಿ ಹೊರಡುವ. ನಮ್ಮನೆಯವ್ರು ಯಾವಾಗ್ಲೂ ಹೋಗ್ತಿರ್ತಾರೆ ಸಾಮಾನ್ಯವಾಗಿ, ಭಾವ ಅವ್ರು ಬ್ಯುಸಿ ಇದ್ದಾಗೆಲ್ಲ ಹೋಗ್ತಿರ್ತಾರೆ. ನಾನು ಯಾವತ್ತೂ ಕೂಡ ಹೋಗಿದ್ದಿಲ್ಲ ಪಾಪುನ ಕರೆಯೋದಕ್ಕೆ, ಇದೇ ಮೊದಲನೇ ಬಾರಿ ನಾನು ಹೋಗ್ತಾ ಇರೋದು ಅಲ್ಲ ರೀ. ಹೊರಡುವ. 3:10 ಆಯ್ತು, 3:30ಗೆಲ್ಲ ಪಾಪು ಸ್ಕೂಲ್ ಬಿಡ್ತಾರೆ. ಹಂಗಾಗಿ ಸ್ವಲ್ಪ ಒಂದ್ 5 ನಿಮಿಷ ಮೊದ್ಲಿಗೆ ಅಲ್ಲಿರುವ ಅಂತ. ಟೂ ವೀಲರ್ ತಗೊಂಡ್ ಹೋದ್ರೆ ಕೇಳ್ತಾನೆ ಯಾಕೆ ಕಾರ್ ತಂದಿಲ್ಲ ಅಂತ. ಹಂಗಾಗಿ ಇವಾಗ ಕಾರ್ ತಗೊಂಡ್ ಹೋಗ್ಬೇಕು, ಅಲ್ಲಿ ಹೋಗಿ ಟೂ ವೀಲರ್ ಇಟ್ಟು ಕಾರ್ ತಗೊಂಡ್ ಹೋಗ್ಬೇಕು. ಕಾರ್ ರಸ್ತೆನಲ್ಲಿದೆ. ಹೊರಡುವಾರಿ.
ಹಿಂಗ್ ಪಾಪು ಸ್ಕೂಲ್ ಹತ್ರ. ಚಾಲು ಮಾಡಿ ಕಡೆ ತೀಡುವ. ಇನ್ನ ಇನ್ನ ಬರ್ಲಿಲ್ಲ.
ಇಷ್ಟ ಬರುದಿಲ್ಲ, ಲೇಟ್ ಅದು. ಲೇಟ್ ಅದು.
ಆದ್ರೂ ಅಲ್ಲ ಅವನಿಲ್ವಾ ಅಲ್ಲ.
ಈಗ ಬಂದ್ರ? ನಾನು ನನ್ ಮಗ ಇಲ್ಲ ನೋಡ್ರಿ, ಮುತ್ತೆಲ್ಲ ಕೊಟ್ಟ. ಖುಷಿ ಆಯ್ತು ನಿಂಗೆ?
ಹೌದು.
ನಿನ್ ರಾಶಿ ದಿನದ ಆಸೆ ಆಗಿತ್ತಲ್ಲ.
ಹೌದು. ಈಗ ನೆಕ್ಸ್ಟ್ ಪೇರೆಂಟ್ಸ್ ಮೀಟಿಂಗ್ ಬರ್ತೀಯಾ?
ಪೇರೆಂಟ್ಸ್ ಮೀಟಿಂಗ್ ಬರ್ಬೇಕೆ ನಾನು? ಪೇರೆಂಟ್ಸ್ ಬರ್ತಾರೆ ಮಗನೆ.
ಬೇಡ, ನೀನ್ ನನ್ನ ಪೇರೆಂಟ್.
ಹ್ಯಾಪಿ?
ಮತ್ತೆ ಹ್ಯಾಪಿ.
ಅವ್ನು ಖುಷಿಯಾಗಿ ಹೋಗೋದಿರಿ.
ಚಿಕ್ಕಮ್ಮ, ಮೊಬೈಲ್ ತೆಗೆದು ಹೇಳಿ ಗೊತ್ತಾಕೆ.
ಬೇಡನೆ. ಸಖತ್ ಖುಷಿ ಅಲ್ಲ? ಚಿಕ್ಕಮ್ಮ ಸ್ಕೂಲೆಲ್ಲ ತೋರಿಸ್ಬಾರ್ದು ಅಂತ ಅಲ್ಲಿ ವಿಡಿಯೋ ಮಾಡ್ಲಿಲ್ಲ. ಎಲ್ಲಿ ಹೇಳು? ಅಲ್ಲಿ ನಿನ್ ಸ್ಕೂಲ್ ಹತ್ರ ಸ್ಕೂಲೆಲ್ಲ ತೋರಿಸ್ಬಾರ್ದು ಅಂತ ಹೇಳ್ಕೊಂಡು ಅದಕ್ಕೆ ಇಲ್ಲಿ ವಿಡಿಯೋ ಮಾಡಿದೆ.
ಪಾಪು ಏನೇನೋ ಸ್ಟೋರಿ ಎಲ್ಲ ಹೇಳ್ತಾ ಇದ್ದ, ಹಾಗೆ ಮಾತಾಡ್ಕೊಂಡು ಬಂದ್ವಿ. ಪಾಪುಗೆ ಇಲ್ಲೇ ಒಂದು ಚಾಕ್ಲೇಟ್ ಏನೋ ಕೊಡಿಸ್ದೆ ಅಷ್ಟೇನೆ, ಇನ್ನೇನಿಲ್ಲ. ನಾನ್ ಹೋಗಿದ್ದೆ ಅಂತ ಕೊಡ್ಸಿರೋದು, ಇಲ್ಲ ಅಂತಂದ್ರೆ ಅವ್ರ ಚಿಕ್ಕಪ್ಪ ಎಲ್ಲ ಹೋದ್ರೆ ಹಂಗೆ ಕರ್ಕೊಂಡ್ ಬರ್ತಾರೆ. ಪಾಪುಗೆ ಇವತ್ತು ತುಂಬಾ ಖುಷಿ ಆಯ್ತು. ಪಾಪು ರಿಯಾಕ್ಷನ್ ನೋಡಿದ್ರಿ ಅಲ್ವಾ?
ಚಿನ್ನ ಹೇಳು, ಬ್ಯಾಗ್ ಕೊಡು, ಬ್ಯಾಗ್ ಹಿಡ್ಕಂತ ಕೊಡು.
ಹಾಕಂತ.
ವಜ್ಜೆ ಆಯ್ತದಿಯೇ? ನೋಡಿ ಯಪ್ಪ, ಕಾಲಡಿ ನೋಡ್ಕೊಂಡು ಹೋಗು. ಓಡ್ಬಾರ್ದು ಮಗನೇ. ಇವಾಗ ತಾನೇ ಮನೆಗೆ ಬಂದೆ, 4 ಗಂಟೆಗೆ 5 ನಿಮಿಷ ಇದೆ. ಆವಾಗಲೇ ಬಂದಿದ್ದೆ, ಅಕ್ಕನ ಹತ್ರ ಮಾತಾಡ್ತಾ ನಿಂತಿದ್ದೆ. ಪಾಪುಗೆ ಖುಷಿ ಆಯಿತು ಅಲ್ಲ ರೀ? ಪಾಪುದು ತುಂಬ ದಿನದ ಆಸೆ ಆಗಿತ್ತು, ಅಂತೂ ಈಡೇರಿಸಿದ್ದಾಯಿತು. ಅಕ್ಕನ ತವ್ರ ಮನೆಯವರು ನನಗೊಂದು ಚಪಾತಿದು ಮಾಡೋದು ಮಣೆ ಮಾಡಿಕೊಟ್ಟಿದ್ದಾರೆ, ಗ್ರಾನೈಟಿಂದ ಚಪಾತಿ ಕಲ್ಲು ಮಾಡಿಕೊಟ್ಟಿದ್ದಾರೆ. ತೋರಿಸ್ತೀನಿ ಆಯಿತಾ. ಅದನ್ನು ತುಂಬ ದಿನದಿಂದ ವೀಡಿಯೋನಲ್ಲಿ ತೋರಿಸ್ಬೇಕಂತ ಇದ್ದೆ. ಅಂದರೆ ಹೊರಗಡೆ ಹೋಗಿದ್ದ ವೀಡಿಯೋನೇ ಎಡಿಟಿಂಗ್ ಆಗಿ ಹೋಗ್ತಾ ಇತ್ತಲ್ವ, ಹಾಗಾಗಿ ಜಾಸ್ತಿ ಏನು ಕೂಡ ನಾನು ವೀಡಿಯೋ ಮಾಡಲಿಲ್ಲ, ಹಾಗಾಗಿ ತೋರ್ಸೋದಕ್ಕಾಗಲಿಲ್ಲ. ಅಕ್ಕ ಲಾಸ್ಟ್ ಭಾನುವಾರ ಅವ್ರ ಅಮ್ಮ ಮನೆಯಿಂದ ಬರ್ತಾ ನನಗೆ ತಂದಿದ್ರು, ಗ್ರಾನೈಟಿಂದ ಮಾಡಿರುವಂಥದ್ದು. ನನಗೊಂದು ಅಕ್ಕಗೊಂದು ಎಲ್ಲ ಮಾಡಿಸಿದ್ರಂತೆ ಅಕ್ಕಂತವ್ರ ಮನೆಯವರು. ಇದೇ ಕಲ್ಲು ಚಪಾತಿ ಕಲ್ಲು ಗ್ರಾನೈಟಿಂದ ಮಾಡಿರುವಂಥದ್ದು. ಈ ಹೊರಗಡೆನೂ ಕೂಡ ಮಾರಾಟಕ್ಕೆ ಬರ್ತಾರೆ. ನಾನು ಶೃಂಗೇರಿನಲ್ಲಿ ನೋಡಿದ್ದೆ ಇದೇ ತರ ಗ್ರಾನೈಟ್ ಇಂದು. ರೇಟ್ ಎಲ್ಲ ಕೇಳೋದಕ್ಕೆ ಹೋಗ್ಲಿಲ್ಲ, ಅಷ್ಟೊಂದೇ ನಂಗೆ ಅಕ್ಕ ತಂದು ಕೊಟ್ಟಿದ್ರಲ್ವಾ, ಹಂಗಾಗಿ ವೇಟ್ ಇದೆ. ಏನಂತಂದ್ರೆ ಕೆಳಗಡೆ ಕುಂತ್ಕೊಂಡು ಚಪಾತಿ ಎಲ್ಲ ಲಟ್ಟಿಸ್ಕೊಂಡು ನೀಟಾಗಿ ಒಂದನ್ನೇ ಸಪ್ರೇಟ್ ಆಗಿ ತೊಳೆದು ಎತ್ತಿಡ್ಬೇಕು. ಎಲ್ಲಾದ್ರೂ ಕಾಲ್ ಮೇಲೆಲ್ಲ ಬಿದ್ರೆ ಅಂದ್ರೆ ಸ್ವಲ್ಪ ಹೆದರಿಕೆ ಅಲ್ಲ, ಸ್ವಲ್ಪ ಜೋಪಾನ ಮಾಡ್ಬೇಕು ಈ ತರ. ಇದೇನೆ ಗ್ರಾನೈಟ್ ಪೀಸಿಂದ.
ಗಾದಿ ಮಾರೋದಕ್ಕೆ ಬಂದ್ರ ಸೌಂಡ್ ಕೇಳಿಸ್. ಇವಾಗ ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಂಡು ಕುಡಿಬೇಕು. ಇನ್ನೇನಿಲ್ಲ, ಸಂಜೆ ಕೆಲಸನೇ. ಮಧ್ಯಾಹ್ನನೇ ಸ್ವಲ್ಪ ಮಳೆ ಬಂದಿತ್ತು, ಹಾಗಾಗಿ ಬಟ್ಟೆ ಎಲ್ಲ ತೆಗೆದಿದ್ದೆ, ಸ್ವಲ್ಪ ಅಕ್ಕಿ ತೊಳೆದು ಹಾಕಿದ್ದೆ ವಿಜಯತ್ತೆ ಮನೆ ಮೇಲ್ಗಡೆ. ಅದನ್ನೆಲ್ಲ ಆವಾಗಲೇ ತಂದಿದ್ವಿ ರೊಟ್ಟಿ ಮಾಡೋದಕ್ಕೆ. ಅಂದರೆ ಗಿರಣಿ ಕೊಟ್ಬಿಟ್ಟು ಹಿಟ್ಟು ಮಾಡಿಸೋಣ, ಅಕ್ಕಿ ರವೆ ಅಕ್ಕಿ ಹಿಟ್ಟೆಲ್ಲ ಮಾಡಿಸೋಣ ಅಂತ ತೊಳೆದಿದ್ದಾಗಿತ್ತು. ನೋಡಿದ್ರೆ ಮಳೆ. ತಂದ್ಬಿಟ್ಟು ಮನೆ ಒಳಗಡೆ ಇಟ್ಟಿದ್ದೀನಿ. ನಾಳೆ ಆದ್ರೂ ಬಿಸಿಲು ಬಂದರೆ ಸಾಕು, ನಾಳೆ ಒಂದಿನ ಬಿಸಿಲು ಬಂದರೆ ಸಾಕು, ನಾಡ್ದು ಮಿಲ್ ಮಾಡಿಸ್ಕೊಂಡು ಬರೋದಕ್ಕಾಗ್ತಿತ್ತು. ನೋಡೋಣ ಏನೇನಾಗ್ತದೆ ಅಂತ. ಒಬ್ಬರೇ ಓಡ್ ಬರೋದು? ಮತ್ತೆ ಜೊತೆ ಯಾರು ಇಲ್ಲಾಗಿದ್ರಲ್ಲ ನಿನ್ ಜೊತೆ? ಅದೇನು ಆ ನಮೂನಿ ಓಡ್ ಬರೋದು ಫ್ರೆಂಡ್ಸ್ ಎಲ್ಲ ಬಿಟ್ಟಾಕಿ? ಫ್ರೆಂಡ್ಸು ಹಂಗೆ ಮಾಡ್ತಾರೆ, ಅವರು ಹಂಗೆ ಮಾಡ್ತಾರೆ.
ಎಲ್ಲ ಸತಿ ಬರುದು ಇಲ್ಲ.
ನಿನ್ನಂಗೆ ಒಬ್ಬೊಬ್ಬರೇ ಓಡೋಯ್ತ್ರು ಮನೆಗೆ ಹೋಗು ಗಡ್ಬಿಡಿ.
ಹೌದು.
ನಿಂಗೂ ಅರ್ಜೆಂಟು. ಹಾಂ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.